ಸಂಚಿಕೆ 2ಕ್ಕೆ ಸ್ವಾಗತ. ಆಂಗ್ಲೋ ಸ್ಯಾಕ್ಸನ್ಗಳು ತಮ್ಮನ್ನು ಎಂಗಲ್ ಅಥವಾ ಏಂಜೆಲ್ಸಿನ್ ಎಂದು ಕರೆಯುತ್ತಾರೆ, ಮೂಲತಃ ಕೋನಗಳ ಹೆಸರುಗಳು. ಅವರು ತಮ್ಮ ಭೂಮಿಯನ್ನು ಇಂಗ್ಲಾಲ್ಯಾಂಡ್ ಎಂದು ಕರೆದರು, ಇದರರ್ಥ ಇಂಗ್ಲಿಷ್ನ ಭೂಮಿ. ಎಥೆಲ್ವರ್ಡ್ ಲ್ಯಾಟಿನೀಕರಿಸಿದ ಆಂಗ್ಲಿಯಾ, ಮೂಲ ಆಂಗ್ಲಿಯಾ ವೆಟಸ್ನಿಂದ, ಆಂಗಲ್ಸ್ನ ಉದ್ದೇಶಿತ ತಾಯ್ನಾಡು, ಬೆಡೆಯಿಂದ ಆಂಗುಲಸ್ ಎಂದು ಕರೆಯುತ್ತಾರೆ. ಮಧ್ಯ ಇಂಗ್ಲಿಷ್ ಅವಧಿಯಲ್ಲಿ ಇಂಗ್ಲೆಲ್ಯಾಂಡ್, ಎಂಜೆಲಾಂಡ್, ಹ್ಯಾಪ್ಲಾಲಜಿಯಿಂದ ಇಂಗ್ಲಾಲ್ಯಾಂಡ್ ಎಂಬ ಹೆಸರು ಇಂಗ್ಲೆಂಡ್ ಆಯಿತು. ಲ್ಯಾಟಿನ್ ಹೆಸರು ಆಂಗ್ಲಿಯಾ ಅಥವಾ ಆಂಗ್ಲೋರಮ್ ಟೆರಾ, ಹಳೆಯ ಫ್ರೆಂಚ್ ಮತ್ತು ಆಂಗ್ಲೋ ನಾರ್ಮನ್ ಒನ್ ಎಂಗ್ಲೆಟೆರ್. ಎಥೆಲ್ಸ್ತಾನ್ನಿಂದ ಜಾನ್ನವರೆಗಿನ ರಾಜರಿಗೆ ಪ್ರಮಾಣಿತ ಶೀರ್ಷಿಕೆ Rex Anglorum, King of the English. Cnut Dane ತನ್ನನ್ನು ಇಂಗ್ಲೆಂಡ್ ರಾಜ ಎಂದು ಕರೆದುಕೊಂಡ ಮೊದಲ ವ್ಯಕ್ತಿ. ನಾರ್ಮನ್ ಅವಧಿಯಲ್ಲಿ ರೆಕ್ಸ್ ಆಂಗ್ಲೋರಮ್ ಪ್ರಮಾಣಿತವಾಗಿ ಉಳಿಯಿತು, ಸಾಂದರ್ಭಿಕವಾಗಿ Rex Angli, King of England, ಅನ್ನು ಬಳಸಲಾಯಿತು. ಜಾನ್ ಆಳ್ವಿಕೆಯ ನಂತರ ಎಲ್ಲಾ ಇತರ ಶೀರ್ಷಿಕೆಗಳನ್ನು ರೆಕ್ಸ್ ಅಥವಾ ರೆಜಿನಾ ಆಂಗ್ಲಿ ಪರವಾಗಿ ಬಿಟ್ಟುಬಿಡಲಾಯಿತು. 1604ರಲ್ಲಿ, ಹಿಂದಿನ ವರ್ಷ ಇಂಗ್ಲಿಷ್ ಸಿಂಹಾಸನವನ್ನು ಆನುವಂಶಿಕವಾಗಿ ಪಡೆದ ಜೇಮ್ಸ್ I, great Britain ರಾಜ ಎಂಬ ಬಿರುದನ್ನು, ಈಗ ಸಾಮಾನ್ಯವಾಗಿ ಲ್ಯಾಟಿನ್ ಬದಲಿಗೆ ಇಂಗ್ಲಿಷ್ನಲ್ಲಿ ನೀಡಲಾಗಿದೆ, ಅಳವಡಿಸಿಕೊಂಡರು. ಇಂಗ್ಲೆಂಡ್ನ ಕೌಂಟಿಗಳನ್ನು ನಾರ್ಮನ್ನರು ಆಡಳಿತಕ್ಕಾಗಿ ಸ್ಥಾಪಿಸಲಾಯಿತು, ಹೆಚ್ಚಿನ ಸಂದರ್ಭಗಳಲ್ಲಿ ಆಂಗ್ಲೋ ಸ್ಯಾಕ್ಸನ್ಗಳು ಸ್ಥಾಪಿಸಿದ ಹಿಂದಿನ ಶೈರ್ಗಳನ್ನು ಆಧರಿಸಿದೆ. 1889ರಲ್ಲಿ ಆಡಳಿತಾತ್ಮಕ ಕೌಂಟಿಗಳ ರಚನೆಯೊಂದಿಗೆ ಮಾತ್ರ ಅವುಗಳನ್ನು ಆಡಳಿತಕ್ಕಾಗಿ ಬಳಸುವುದನ್ನು ನಿಲ್ಲಿಸಲಾಯಿತು. ನಗರ ಪ್ರದೇಶಗಳನ್ನು ಒಳಗೊಂಡಿರುವ ಭಾಗಶಃ ಸ್ವ-ಆಡಳಿತದ ಪ್ರಾಂತ್ಯಗಳಿಗಿಂತ ಭಿನ್ನವಾಗಿ, ಮಧ್ಯಕಾಲೀನ ಇಂಗ್ಲೆಂಡ್ನ ಕೌಂಟಿಗಳು ಪ್ರಾಥಮಿಕವಾಗಿ ಕೇಂದ್ರ ಸರ್ಕಾರದ ಅಧಿಕಾರವನ್ನು ಜಾರಿಗೊಳಿಸುವ ಸಾಧನವಾಗಿ ಅಸ್ತಿತ್ವದಲ್ಲಿದ್ದವು. ರಾಜರುಗಳು ತಮ್ಮ ಆಯ್ಕೆಮಾಡಿದ ಪ್ರತಿನಿಧಿಗಳ ಮೂಲಕ ಸ್ಥಳೀಯ ಪ್ರದೇಶಗಳ ಮೇಲೆ ನಿಯಂತ್ರಣವನ್ನು ಚಲಾಯಿಸಲು ಅನುವು ಮಾಡಿಕೊಡುತ್ತದೆ, ಮೂಲತಃ ಶೆರಿಫ್ಗಳು ಮತ್ತು ನಂತರ ಲಾರ್ಡ್ ಲೆಫ್ಟಿನೆಂಟ್ಗಳು, ಮತ್ತು ಶಾಂತಿಯ ಅವರ ಅಧೀನ ನ್ಯಾಯಮೂರ್ತಿಗಳು. ಕೌಂಟಿಗಳನ್ನು ಆರಂಭದಲ್ಲಿ ನ್ಯಾಯದ ಆಡಳಿತ, ತೆರಿಗೆಗಳ ಸಂಗ್ರಹ ಮತ್ತು ಸಂಘಟನೆಗಾಗಿ ಬಳಸಲಾಗುತ್ತಿತ್ತು. ಸೇನೆಯ, ಮತ್ತು ನಂತರ ಸ್ಥಳೀಯ ಸರ್ಕಾರಕ್ಕೆ ಮತ್ತು ಸಂಸದೀಯ ಪ್ರಾತಿನಿಧ್ಯವನ್ನು ಆಯ್ಕೆ ಮಾಡಲು. ಕೆಲವು ಹೊರಗಿನ ಕೌಂಟಿಗಳು ಕಾಲಕಾಲಕ್ಕೆ ಪ್ಯಾಲಟೈನ್ ಸ್ಥಾನಮಾನವನ್ನು ನೀಡಲಾಯಿತು ಮತ್ತು ಕೆಲವು ಮಿಲಿಟರಿ ಮತ್ತು ಕೇಂದ್ರ ಸರ್ಕಾರದ ಕಾರ್ಯಗಳನ್ನು ಸ್ಥಳೀಯ ಉದಾತ್ತ ಅಥವಾ ಬಿಷಪ್ಗೆ ವಹಿಸಲಾಯಿತು. ಕೊನೆಯ ಅಂತಹ, ಡರ್ಹಾಮ್ ಕೌಂಟಿ ಪ್ಯಾಲಟೈನ್, 19ನೇ ಶತಮಾನದವರೆಗೂ ಈ ವಿಶೇಷ ಸ್ಥಾನಮಾನವನ್ನು ಕಳೆದುಕೊಳ್ಳಲಿಲ್ಲ. ನಾರ್ಮನ್ ವಿಜಯದ ಸಮಯದಲ್ಲಿ ಇಡೀ ಇಂಗ್ಲೆಂಡ್ ಅನ್ನು ಶೈರ್ಗಳಾಗಿ ವಿಂಗಡಿಸಲಾಗಿದೆಯಾದರೂ, ಕೆಲವು ಕೌಂಟಿಗಳು 16ನೇ ಶತಮಾನದವರೆಗೆ ಗಣನೀಯವಾಗಿ ನಂತರ ರಚನೆಯಾದವು. ಅವುಗಳ ವಿಭಿನ್ನ ಮೂಲಗಳಿಂದಾಗಿ ಕೌಂಟಿಗಳು ಗಾತ್ರದಲ್ಲಿ ಗಣನೀಯವಾಗಿ ಬದಲಾಗಿವೆ. ಕೌಂಟಿ ಗಡಿಗಳು 16ನೇ ಶತಮಾನದ ಕಾನೂನುಗಳು, ವೇಲ್ಸ್ ಕಾಯಿದೆಗಳು ಮತ್ತು ಸ್ಥಳೀಯ ಸರ್ಕಾರದ ಕಾಯಿದೆ 1888 ರ ನಡುವೆ ತಕ್ಕಮಟ್ಟಿಗೆ ಸ್ಥಿರವಾಗಿದ್ದವು. ಸ್ಥಳೀಯ ರಕ್ಷಣೆಗಾಗಿ ಮತ್ತು ನ್ಯಾಯಕ್ಕಾಗಿ ನ್ಯಾಯಾಲಯಗಳ ಮೂಲಕ.
1290 ರಲ್ಲಿ ಕ್ವಿಯಾ ಎಂಪ್ಟೋರ್ಸ್ನ ಶಾಸನದಿಂದ ಊಳಿಗಮಾನ್ಯ ಬ್ಯಾರನ್ಗಳು ತಮ್ಮ ಭೂಹಿಡುವಳಿಯನ್ನು ನಿಯಂತ್ರಿಸುವ ಶಕ್ತಿಯನ್ನು ಗಣನೀಯವಾಗಿ ದುರ್ಬಲಗೊಳಿಸಿದರು. ಅಂತರ್ಯುದ್ಧದ ಸಮಯದಲ್ಲಿ ಊಳಿಗಮಾನ್ಯ ಅಧಿಕಾರವನ್ನು ರದ್ದುಪಡಿಸಿದ ನಂತರ ಊಳಿಗಮಾನ್ಯ ಬ್ಯಾರನಿಗಳು ಬಹುಶಃ ಬಳಕೆಯಲ್ಲಿಲ್ಲದ, ಆದರೆ ಅಳಿದುಹೋಗಿಲ್ಲ, ನೈಟ್ ಸೇವೆ ಮತ್ತು ಇತರ ಕಾನೂನು ಹಕ್ಕುಗಳನ್ನು ಕಸಿದುಕೊಂಡ ಪುನಃಸ್ಥಾಪನೆಯ ಅಡಿಯಲ್ಲಿ ಅಂಗೀಕರಿಸಲ್ಪಟ್ಟ ಟೆನರ್ಸ್ ಅಬಾಲಿಷನ್ ಆಕ್ಟ್ 1660 ದೃಢಪಡಿಸಿತು. ನೈಟ್ ಸೇವೆಯ ಮೂಲಕ ಅಧಿಕಾರಾವಧಿಯನ್ನು ರದ್ದುಗೊಳಿಸಲಾಯಿತು ಮತ್ತು ಬಿಡುಗಡೆ ಮಾಡಲಾಯಿತು ಮತ್ತು ಒಮ್ಮೆ ಊಳಿಗಮಾನ್ಯ ಬ್ಯಾರನಿಗಳು ಸೇರಿದಂತೆ ಅಂತಹ ಅಧಿಕಾರಾವಧಿಯಿಂದ ಆವರಿಸಲ್ಪಟ್ಟ ಭೂಮಿಯನ್ನು ಇನ್ನು ಮುಂದೆ ಸೊಕೇಜ್, ಅಂದರೆ, ವಿತ್ತೀಯ ಬಾಡಿಗೆಗೆ ಬದಲಾಗಿ, ಹೊಂದಿತ್ತು. 1670 ರಲ್ಲಿ ಇಂಗ್ಲಿಷ್ ಫಿಟ್ಜ್ವಾಲ್ಟರ್ ಪ್ರಕರಣವು ಅಧಿಕಾರಾವಧಿಯ ಮೂಲಕ ಬ್ಯಾರೋನಿಯನ್ನು ಹಲವು ವರ್ಷಗಳವರೆಗೆ ಸ್ಥಗಿತಗೊಳಿಸಲಾಗಿದೆ ಮತ್ತು ಅಂತಹ ಆಧಾರದ ಮೇಲೆ ಪೀರೇಜ್ಗೆ ಯಾವುದೇ ಹಕ್ಕುಗಳನ್ನು ನೀಡಲಾಯಿತು, ಅಂದರೆ ಹೌಸ್ ಆಫ್ ಲಾರ್ಡ್ಸ್ನಲ್ಲಿ ಕುಳಿತುಕೊಳ್ಳುವ ಹಕ್ಕನ್ನು ಪುನರುಜ್ಜೀವನಗೊಳಿಸಲಾಗುವುದಿಲ್ಲ ಅಥವಾ ಯಾವುದೇ ಉತ್ತರಾಧಿಕಾರದ ಹಕ್ಕು ಆಧಾರಿತವಾಗಿದೆ ಅವುಗಳ ಮೇಲೆ. 1284 ರಲ್ಲಿ ರುಡ್ಲಾನ್ ಶಾಸನವು ಇಂಗ್ಲೆಂಡಿನ ಎಡ್ವರ್ಡ್ I Wales ಅನ್ನು ವಶಪಡಿಸಿಕೊಂಡ ನಂತರ, ಪ್ರಿನ್ಸ್ ಆಫ್ ವೇಲ್ಸ್ ಎಂಬ ಶೀರ್ಷಿಕೆಯಡಿಯಲ್ಲಿ ಗ್ವಿನೆಡ್ನ ರಾಜಕುಮಾರರು ಹೊಂದಿದ್ದ ಭೂಮಿಯನ್ನು ಇದು ಕಾನೂನುಬದ್ಧವಾಗಿ ಇಂಗ್ಲೆಂಡ್ನ ಭೂಮಿಯ ಭಾಗವಾಗಿ ಪರಿಗಣಿಸಿತು ಮತ್ತು ಆ ಪ್ರದೇಶಗಳಲ್ಲಿ ಇಂಗ್ಲಿಷ್ ಮಾದರಿಯಲ್ಲಿ ಶೈರ್ ಕೌಂಟಿಗಳನ್ನು ಸ್ಥಾಪಿಸಿತು. ಮಾರ್ಚರ್ ಲಾರ್ಡ್ಸ್ ಇಂಗ್ಲೆಂಡ್ನಲ್ಲಿನ ಭೂಮಿ ಮತ್ತು ಅಧಿಪತಿಗಳ ಅನುದಾನದಿಂದ ಇಂಗ್ಲಿಷ್ ರಾಜರಿಗೆ ಹಂತಹಂತವಾಗಿ ಬಂಧಿಸಲ್ಪಟ್ಟರು. 1472 ರಲ್ಲಿ ಪ್ರಿನ್ಸಿಪಾಲಿಟಿ ಆಫ್ ವೇಲ್ಸ್ ಅಡಿಯಲ್ಲಿ ನಡೆದ ಭೂಮಿಯನ್ನು ಆಳಲು ಇಂಗ್ಲೆಂಡ್ನ ಎಡ್ವರ್ಡ್ IV ರಿಂದ ಲುಡ್ಲೋ ಕ್ಯಾಸಲ್ನಿಂದ ಆಡಳಿತ ನಡೆಸಲ್ಪಟ್ಟ ಕೌನ್ಸಿಲ್ ಆಫ್ ವೇಲ್ಸ್ ಮತ್ತು ಮಾರ್ಚ್ಗಳನ್ನು ಆರಂಭದಲ್ಲಿ ಸ್ಥಾಪಿಸಲಾಯಿತು. ಅದೇ ಸಮಯದಲ್ಲಿ ಕೌನ್ಸಿಲ್ ಆಫ್ ವೇಲ್ಸ್ ಅನ್ನು 1472 ರಲ್ಲಿ ರಚಿಸಲಾಯಿತು, ಇಂಗ್ಲೆಂಡ್ನ ಉತ್ತರ ಕೌಂಟಿಗಳಿಗೆ ಉತ್ತರದ ಕೌನ್ಸಿಲ್ ಅನ್ನು ಸ್ಥಾಪಿಸಲಾಯಿತು. ಬಳಕೆಯಲ್ಲಿಲ್ಲದ ನಂತರ, ಇದನ್ನು 1537 ರಲ್ಲಿ ಮರು ಸ್ಥಾಪಿಸಲಾಯಿತು ಮತ್ತು 1641 ರಲ್ಲಿ ರದ್ದುಗೊಳಿಸಲಾಯಿತು. ವೆಸ್ಟ್ ದೇಶಕ್ಕೆ 1537 ಮತ್ತು 1540 ರ ನಡುವೆ ಬಹಳ ಅಲ್ಪಾವಧಿಯ ಕೌನ್ಸಿಲ್ ಅಸ್ತಿತ್ವದಲ್ಲಿತ್ತು. ಸಂಚಿಕೆ 3 ಮುಂದುವರಿಯುತ್ತದೆ.